ನಮಸ್ತೆ ನನ್ನ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to mix masala vlogs. Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ಮೊದಲು ಬರುವ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪ್ತವೆ. ನಾನು ಇವತ್ತು ಹೇಳಕ್ಕೆ ಹೊರಟಿರೋ ವಿಷಯ ಏನಂತಂದರೆ, ತಂಗಡಿ ಹೂವಿಂದ ಹರ್ಬಲ್ ಟೀ ಹೇಗೆ ಮಾಡ್ಬೋದು ಅಂತ. ಮತ್ತು ನಾನೇ ಮನೆಯಲ್ಲಿ ಹಾಲು ತ ಹಾಲು ತೊಗೊಂಡ್ಬಿಟ್ಟು ಒಂದು ಲೀಟ್ರು ಮನೆಯಲ್ಲಿ ಬೆಣ್ಣೆ ತಯಾರು ಮಾಡೋದು ಹೇಗೆ ಅಂತ ಇದು ಇವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ಪ್ರಜೆಗಳೇ, ನೋಡೋಣ. ಇವತ್ತು ರೊಟ್ಟಿ ಹಬ್ಬ ಅಂತೆ ಪ್ರಜೆಗಳೇ. ನನಗೆ ರೊಟ್ಟಿ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ನಾನು ರೊಟ್ಟಿ ನಾಳೆ ನಾಗರ ಪಂಚಮಿ ಅಲ್ವಾ, ನಾಳೆ ಹಾಲು ಹಾಕ್ತೀನಿ ಪ್ರಜೆಗಳೇ. ಇವತ್ತು ಪ್ರಜೆಗಳೇ ನಾನು ಆರು ಗಂಟೆಗೆ ಎದ್ದಿದ್ದೆ. ಈ ಥರ ನಾನು ಹಾಲು ತಗೊಂಡ್ಬಿಟ್ಟು ಎಪ್ಪಾಕಿ ಮೂರು ದಿನ ಮೊಸರು ಮೂರು ದಿನದ್ದೂ ಪ್ರಜೆಗಳೇ ಫ್ರಿಡ್ಜ್ ಒಳಗೆ ಇಟ್ಟಿದ್ದೀನಿ. ಇಷ್ಟು ಚೆನ್ನಾಗಿ ಬರುತ್ತೆ ಫ್ರಿಡ್ಜ್ ಒಳಗಿಟ್ಟರೆ ಕೆನೆ ಎಷ್ಟೊಂದು ಚೆನ್ನಾಗಿ ಬರುತ್ತೆ ಪ್ರಜೆಗಳೇ. ಇವತ್ತು ಇದು ನೋಡು, ಇದು ಒಂದು ದಿನದ ಇದು ಒಂದು ದಿನದ್ದು ಚೆನ್ನಾಗೆ ಮಂದ ಉರಿಯಲ್ಲಿ ಕಾಸ್ಬಿಟ್ಟು ಎಪ್ಪಾಕಿ ಇವತ್ತೊಂದು ದಿನದ ಮಾಡಿದ್ದೀನಿ. ಮತ್ತು ಮೊನ್ನೆದು ನಿನ್ನೆದು ಈ ಮೂರು ದಿನದ್ದು ಪ್ರಜೆಗಳೇ. ಇದು ಹಾಲು ಇದನ್ನು ಎಪ್ಪಾಕ್ತಾಯಿದ್ದೀನಿ ಈ ಕಡೆ ಹಾಲಿದು. ಇನ್ನು ನೆಕ್ಸ್ಟ್ ಬರ್ತೈತೆ ಅದು ಮೂರು ದಿನದ ಮೊಸರು. ಇದು ಈ ಥರ ಮೊಸರನ್ನ ಎತ್ಕೊಂಡಾದ್ಮೇಲೆ ಫ್ರಿಡ್ಜ್ ಒಳಗೆ ಇಡಬೇಕು ಪ್ರಜೆಗಳೇ. ಫ್ರಿಡ್ಜ್ ಒಳಗಿಟ್ಟರೆ ಈ ಥರ ಗಟ್ಟಿಗೆ ಕೆನೆ ಚೆನ್ನಾಗಿ ಕೆನೆ ಬರಿತ ಮೊಸರು ಅಂತಾರೆ ಇದಕ್ಕೆ. ಇದನ್ನು ಪಕ್ಕದಲ್ಲಿ ನಾನು ಅದನ್ನು ಎಪ್ಪಾಕಿದ್ದೆ. ಇವಾಗ ಎಪ್ಪಾಕಿ ಹೊರಗಡೆ ಇಡಬೇಕು. ಎತ್ಕೊಂಡಾದ್ಮೇಲೆ ಮೊಸರು ಆದಮೇಲೆ ಫ್ರಿಡ್ಜ್ ಒಳಗೆ ಇಡ್ರಿ. ಎರಡು ದಿನ ಮೂರು ದಿನದ ಮೊಸರೆಲ್ಲ ಕಲೆಕ್ಟ್ ಮಾಡಿಬಿಟ್ಟು ಮಜ್ಜಿಗೆ ಕಡಿಬೇಕು ಪ್ರಜೆಗಳೇ.
ನೋಡಿ ಪ್ರಜೆಗಳೇ, ನಾನು ಸ್ನಾನ ಮಾಡೋಕ್ಕಿಂತ ಮುಂಚಿತವಾಗಿ ತಂಗಡಿ ಹೂವಿನ
ಮತ್ತು ನಾನು ಇದನ್ನು ಮಾಡಿದ್ದೀನಿ ಪ್ರಜೆಗಳೇ. ಸೊಪ್ಪಿಂದು ಮಿಕ್ಸಿ ಒಳಗೆ ಹಾಕ್ಬಿಟ್ಟು ಮಜ್ಜಿಗೆಯಲ್ಲಿ ಮಿಕ್ಸ್ ಮಾಡಿಬಿಟ್ಟು ಗ್ರೈಂಡ್ ಮಾಡಿಬಿಟ್ಟು ಈ ಥರ ಇರುತ್ತೆ ತಂಗಡಿ ಹೂವಿನ ಸೊಪ್ಪು ಈ ಥರ ಇರುತ್ತೆ. ಅದನ್ನು ಏನು ಮಾಡ್ತೀನಂದರೆ ಮಜ್ಜಿಗೆ ಹಾಕ್ಬಿಟ್ಟು ಫುಲ್ ಗ್ರೈಂಡ್ ಮಾಡಿಬಿಟ್ಟು ತಲೆ ತಲೆಗೆ ಅಪ್ಲೈ ಮಾಡಿಬಿಟ್ಟು ಒನ್ ಅವರ್ ಬಿಟ್ಟು ಸ್ನಾನ ಮಾಡ್ತೀನಿ ಪ್ರಜೆಗಳೇ. ಇದರಿಂದ ಕೂದಲು ಶೈನಿಂಗ್ ಇರ್ತವೆ. ಇದು ಶಾಂಪೂನು ಜಾಸ್ತಿ ತೊಗೊಳೋದಿಲ್ಲ ಪ್ರಜೆಗಳೇ. ಶಾಂಪೂ ಆಗಿ ತಲೆ ತೊಳ್ಕೊಂಡುವಾಗ ಶಾಂಪು ಮತ್ತು ಮತ್ತೆ ಕಡಲೆ ಹಿಟ್ಟು ಜೊತೆ ಹಾಕಿ ಸ್ನಾನ ಮಾಡಬೇಕು ಪ್ರಜೆಗಳೇ. ಸ್ನಾನ ಮಾಡಿ ಆದಮೇಲೆ ನಾನು ಡ್ರೈ ಆಗ್ತಾವಲ್ಲ ಕೂದಲು, ನೈಟು ಇದನ್ನು ಮೆಹಂದಿ ಅಪ್ಲೈ ಮಾಡ್ತೀನಿ ಪ್ರಜೆಗಳೇ. ಅದನ್ನು ಕಲಸಿಟ್ಟಿದ್ದೀನಿ ನೋಡಿ ಮೆಹಂದಿನ.
ಮೆಹಂದಿ ಕಲಸಿಟ್ಟಿದ್ದೀನಿ ನೋಡಿ ಪ್ರಜೆಗಳೇ, ಈ ಥರ ಇರುತ್ತೆ. ಮೆಹಂದಿ ಕಲ್ಸೋದು ಆಲೇನ ಆಲ್ರೆಡಿ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನಿಮಗೆ, ಮೆಹಂದಿಗೆ ಯಾವ ರೀತಿ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಕಲಸಿಡ್ಬೇಕಂತ. ಇವಾಗ ಮೊಸರು ಎಲ್ಲ ಕಲೆಕ್ಟ್ ಮಾಡ್ತೀನಿ ನೋಡಿರಿ ಪ್ರಜೆಗಳೇ. ಅದೇ ತೋರಿಸಿದ್ದೀನಲ್ಲ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿಯೋದು ಹೇಗೂ ಅಂತ. ಇವಾಗ ಎಲ್ಲ ಒಂದು ಪಾತ್ರೆಯೊಳಗೆ ಎಲ್ಲ ಸೇರಿಸಿ ಹಾಕಿ ಇಡ್ತೀನಿ ಪ್ರಜೆಗಳೇ. ಈ ಥರ ಮೂರು ಮೂರು ದಿನದ್ದನ್ನು ಮೊಸರು ಫ್ರಿಡ್ಜ್ ಒಳಗೆ ಇಟ್ಬಿಟ್ಟು, ಮತ್ತು ಒಂದೇ ಇಷ್ಟಿಷ್ಟೇ ಬೆಣ್ಣೆ ತೆಗಿಯೋದೇನು ಅಂತ ಹೇಳಿ ಮೂರು ದಿನದ್ದು ಕಲೆಕ್ಟ್ ಮಾಡಿಬಿಟ್ಟು ಫ್ರಿಡ್ಜ್ ಒಳಗೆ ಇಟ್ಟಿದ್ದೀನಿ. ಮೂರು ದಿನದ್ದು ಕಲೆಕ್ಟ್ ಮಾಡಿಬಿಟ್ಟು ಇವಾಗ ಮೊಸರು ಬೆಣ್ಣೆ ಮೊಸರು ಕಡ್ದು ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತೀನಿ ಪ್ರಜೆಗಳೇ. ಮೂರು ದಿನದ್ದಿದು. ಇದು ಈ ಥರ ಮಾಡ್ಕೊಂಡ್ರೆ ಹಾಲೂ ತೊಗೊಳಂಗಾಗುತ್ತೆ, ಬೆಣ್ಣೆನೂ ಬಂದಂಗಾಗುತ್ತೆ, ಮೊಸರು ತಿನ್ನಂಗಾಗುತ್ತೆ, ಮಜ್ಜಿಗೆ ತಿನ್ನಂಗಾಗುತ್ತೆ. ಹೊರ್ಗಡೆ ತೊಗೊಳೋದಕ್ಕಿಂತ ಮನೆಯಾಗೆ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು. ಬೆಣ್ಣೆ ಯಾವ್ದ್ಯಾವ್ದು ಮಾಡ್ತಾರೋ ಏನೋ ಹೊರ್ಗಡೆದು, ಅದಕ್ಕೂ ಕೃಷ್ಣಾಜಿ, ನಂದಿನಿ ತುಪ್ಪ ಏನೇನೋ ಹೇಳ್ತಾರೆ, ಅದು ಸರಿ ಇರಲ್ಲ, ಸ್ಮೆಲ್ ಬರ್ತೈತೆ. ನಾವೇ ಮನೆಯಾಗೆ ಮಾಡ್ಕೆ ಮಾಡ್ಕೊಂಡ್ರೆ ಒಳ್ಳೆಯದು. ತಾಳ್ಮೆ ಇರಬೇಕಷ್ಟೇ ಅದಕ್ಕೆ ಎಲ್ಲದಕ್ಕೂ. ಇವಾಗೆಲ್ಲ ಕಲೆಕ್ಟ್ ಮಾಡಿ ಮೊಸರು ಕಡಿತೀನಿ. ಕಡ್ಗಾಲು ಚಿಕ್ಕದು ಕೈ ಕಡ್ಗಾಲು ಅಂತ ಐತೆ ಅದು, ಅದರೊಳಗೆ ಕಡಿದ್ರೆ ಮೊಸರು ಮ ನೀರು ಹಾಕಬೇಕು, ಒಂದು ಚೆಂಬು ನೀರು ಹಾಕ್ತೀನಿ ಇವಾಗ. ಹಾಕಿ ಈಗ ನೋಡು ಈ ಥರ ಕಡ್ಗಾಲು ಐತೆ, ಇದರಲ್ಲಿ ನಾನು ಕಡಿತೀನಿ. ಈ ಥರ ಕಡಿದ್ರೆ ಬೆಣ್ಣೆ ಚೆನ್ನಾಗಿ ಬರ್ತತೆ. ನೀವೂ ಮನೆಯಾಗ ಇದೇ ರೀತಿ ಮಾಡ್ಕೊಳ್ರಿ, ಉಪಯೋಗ ಪಡ್ಕೊಳ್ಬೇಕು. ಯಾಕಂದರೆ ಬೇಜವಾಬ್ದಾರಿ ಮಾಡಿದರೆ ಮೈಗಳ್ತನ ಮಾಡ್ತಾರೆ ಒಬ್ಬೊಬ್ಬರು, ಏ ಏನು ಮಾಡೋದು ಬಿಡು ಹಾಗೆ ಹೀಗೆ ಅಂತ. ನಮಗೆ ಚೆನ್ನಾಗಿ ಎಲ್ಲದನ್ನು ಶುಚಿಯಾಗಿ ತಿನ್ನಬೇಕು, ನಾವು ಎಲ್ತ್ ಚೆನ್ನಾಗಿರ್ಬೇಕಂತಂದರೆ ಮನೆಯಾಗೆ ಎಲ್ಲ ಈ ರೀತಿ ತಯಾರು ಮಾಡಬೇಕು ಅಲ್ವಾ. ಈಗ ನೋಡಿ ಈ ಥರ ಬೆಣ್ಣೆ ಬರ್ತದೆ ಕಡಿದ್ರೆ. ಒಂದು ಸ್ವಲ್ಪ ಹೊತ್ತು ಅರ್ಧ ಗಂಟೆ ಆದರೂ ಕಡಿಬೇಕು ಇದನ್ನು, ಅರ್ಧ ಗಂಟೆ ಕಡಿದ್ರೇ ಬೆಣ್ಣೆ ಬರೋದು. ಮತ್ತು ನಾವು ಇವಾಗ ನಾನು ಟೀ ಮಾಡೋಕೆ ಹೋಗ್ತೀನಿ, ಹರ್ಬಲ್ ಟೀ. ನೋಡು ಹಾಲು ಪಕ್ಕದಲ್ಲಿ ಒಂದು ಲೀಟ್ರ್ ಹಾಲು ತಗೊಂಡಿದ್ನಲ್ಲ, ಅದನ್ನು ಹಾಲು ಕಾಯೋಕೆ ಇಟ್ಟಿದ್ದೀನಿ. ಹಾಲು ಕಾಯೋಕ್ಕಿಟ್ಟಾದಮೇಲೆ ಮತ್ತೆ ನೆಕ್ಸ್ಟು ನಾನು ಈ ಕಡೆ ಗ್ಯಾಸ್ ಮೇಲೆ ನೀರು ಕಾಯೋಕೆ ಇಡ್ತೀನಿ. ಇವಾಗ ಒಂದು ಗ್ಲಾಸ್ ನೀರು ಹಾಕಿ ಇಟ್ಟಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕಿ ಚೆನ್ನಾಗೇ ಮಳ್ತಾ ಇರಬೇಕಾದ್ರೆ ನಾನು ಆರ್ಗ್ಯಾನಿಕ್ವಾಗಿ ಮನೆಯಲ್ಲೇ ಇದು ಮಸಾಲ ಟೀ ಮಾಡೋಕ್ಕಂತ ರೆಡಿ ಮಾಡ್ಕೊಂಡಿದ್ದೀನಿ ಪೌಡ್ರು. ಅದಕ್ಕೆ ಏನೇನು ಹಾಕಿದ್ದೀನಂದರೆ ಕಾಳುಮೆಣಸು, ಚಕ್ಕೆ, ಲವಂಗ, ಧನಿಯಾ, ಕೊತ್ತಂಬರಿ ಕಾಳು ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿರ್ತೀನಿ. ಅದು ಒಂದು ವಾರ ಹದಿನೈದು ದಿನ ಬರ್ತೈತೆ. ನಾನು ಪದೇ ಪದೇ ಅದನ್ನೇ ಹಾಕಿರೋದು, ತೋರಿಸ್ತೀನಿ ಅದನ್ನು. ಈ ಥರ ಟೀ ಬದಲು, ಕಾಫಿ ಪುಡಿ ಬದಲು ಅದನ್ನು ಉಪಯೋಗಿಸ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ ಈ ಥರ ಇರುತ್ತೆ. ಇದನ್ನು ಒನ್ ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ಇದನ್ನು ಹಾಕಿ ಚೆನ್ನಾಗೇ ಮಳಸ್ಬೇಕು. ಮತ್ತು ಇದನ್ನು ಬೆಲ್ಲ ಮತ್ತು ತಂಗಡಿ ಹೂವು, ಮತ್ತು ಇದನ್ನು ಹಾಕಲಿಲ್ಲ ಅಂದರೂ ತಂಗಡಿ ಹೂವಿಂದನೂ ಮಾಡ್ಕೊಳ್ಬೋದು. ನಾನು ಎಲ್ಲದನ್ನು ಮಿಕ್ಸ್ ಮಾಡೇ ಹಾಕ್ತೀನಿ. ಇವಾಗ ಬೆಲ್ಲ ಹಾಕ್ತೀನಿ. ಬೆಲ್ಲ ಎಷ್ಟು ಹಾಕ್ಬೇಕಂತಂದರೆ ನಾವು ಮೂರು ಜನ ಇದ್ದೀವ, ಮೂರು ಜನಕ್ಕಾಗುವಷ್ಟು ಬೆಲ್ಲ ಹಾಕ್ತೀನಿ. ಬೆಲ್ಲ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ ಹಾಕೊಳ್ರಿ. ನಾನು ಸಕ್ಕರೆ ಉಪಯೋಗಿಸಲ್ಲ. ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ, ಆರ್ಗ್ಯಾನಿಕ್ ಅಂತಾರೆ, ಆರ್ಗ್ಯಾನಿಕ್ ಬೆಲ್ಲ ಕರಿ ಬೆಲ್ಲನೇ ತರೋದು ನಾನು, ವೈಟ್ ಬೆಲ್ಲ ತರಲ್ಲ, ಅದ್ರಾಗ ಸಕ್ಕರೆ ಜಾಸ್ತಿ ಇರುತ್ತೆ. ಆರ್ಗ್ಯಾನಿಕ್ ಬೆಲ್ಲ ಹೆಂಗೆ ಗುರ್ತಿಡಿಬೇಕಂದ್ರೆ, ನಾನು ಹಾಲೊಳಗೆ ಹಾಕಿ ಮಳ್ಸಿದ್ರೆ ಅದು ಒಡೆಯಲ್ಲ, ಹಂಗಾದ್ರೆ ಆರ್ಗ್ಯಾನಿಕ್ ಬೆಲ್ಲ ಅಂತ. ಒಡೆದ್ಬಿಟ್ರೆ ಅದು ಕೆಮಿಕಲ್ ಬೆಲ್ಲ ಅಂತ, ಆ ಥರ ಕಂಡುಹಿಡಿಬೇಕು. ಇವಾಗ ತಂಗಡಿ ಹೂವು ಹಾಕ್ತೀನಿ. ತಂಗಡಿ ಹೂವು ಹಾಕಿ ಮಿಕ್ಸ್ ಮಾಡಿ ಎಲ್ಲದನ್ನು ಚೆನ್ನಾಗಿ ಮಂದ ಉರಿಯಲ್ಲಿ, ಸಣ್ಣ ಉರಿಯಲ್ಲಿ ಕುದಿಸ್ಬೇಕು. ಇದ್ರ ಅಂಶ ಚೆನ್ನಾಗಿ ಇಳ್ಕೊಳುತ್ತೆ ಅದರೊಳಗೆಲ್ಲ. ಚೆನ್ನಾಗಿ ಇಳ್ಕೊಂಡಾದ್ಮೇಲೆ ಈ ಥರ ಚೆನ್ನಾಗೆ ಕುದೀತಿರಬೇಕು. ಅದು ಇಳ್ಕೊಂಡು ಅದ್ರದ್ದು ಅಂಶ ಚೆನ್ನಾಗಿ, ಟೀ ಪುಡಿ ಹೆಂಗೆ ನಾವು ಕುದಿಸ್ತೀವೋ ಸೇಮ್ ಅದೇ ರೀತಿಯೇ ಪ್ರೊಸೀಜರು. ಚೆನ್ನಾಗಿ ಸಣ್ಣ ಉರಿ ಮೇಲೆ ಕುದಿಸ್ಬೇಕು. ಕುದಿಸಾದ್ಮೇಲೆ ಅದು ಸ್ವಲ್ಪ ಇರುತ್ತಲ್ಲ, ಆವಾಗ ನಾವು ಹಾಲು ಮಿಕ್ಸ್ ಮಾಡಬೇಕು. ಹಾಲು ಮಿಕ್ಸ್ ಮಾಡಿದಾಗ ಚೆನ್ನಾಗೇ ಅದ್ರದ್ದು ಮಂದಿಗೆ ಚೆನ್ನಾಗೆ ಫಿಲ್ಟ್ರಾಗಿ ನಮಗೆ ಬರುತ್ತೆ. ಅರೋಮ ಚೆನ್ನಾಗಿರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಪ್ರಜೆಗಳೇ, ನೀವೂ ಮನೆಯಲ್ಲಿ ನಿಮಗೆ ನಿಮಗೆ ಇಷ್ಟ ಆಗುತ್ತೆ ಮಾಡಿದಾಗ, ಓ ನಾವು ಇದೇ ರೀತಿ ಮಾಡಬೇಕು ತಾನೇ ಅಂತ. ಯಾಕಂದರೆ ಟೀ ಪುಡಿ, ಕಾಫಿ ಪುಡಿ ಕುಡಿದ್ರೆ ಅದು ಗ್ಯಾಸ್ಟ್ರಿಕ್ಕು ಮತ್ತು ಏನಾದರೂ ನಮಗೆ ಆರೋಗ್ಯದ ಮೇಲೆ ಪರಿಣಾಮ ಬಿಡು ಬೀಳುತ್ತೆ ಅಲ್ವಾ. ನಾವು ಇದನ್ನು ಕುಡಿದ್ರೆ ನಮ್ಗೆ ಹಶುವಾಗೋದಿಲ್ಲ ಟೀ ಪುಡಿ ಕುಡಿದ್ರೆ, ಮತ್ತು ಕಾಫಿ ಪುಡಿಗೆ ಬ ಎಕ್ಸಸ್ ಎಕ್ಸಸ್ ಆಫ್ ಹೀಟ್ ಆಗುತ್ತೆ. ಅದಕ್ಕೋಸ್ಕರ ಮನೆಯಲ್ಲೇ ಈ ಥರ ಮಾಡಿಕೊಳ್ಳ್ರಿ, ಕುಡೀರಿ, ಟೇಸ್ಟಿಯಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಈ ಥರ ಚೆನ್ನಾಗೆ ಕುದಿಬೇಕು. ನೋಡು ಎಷ್ಟು ಚೆನ್ನಾಗಿ ಕುದೀತೈತೆ ಅಲ್ವಾ. ಈ ಥರ ಚೆನ್ನಾಗಿ ಕುದ್ಮೇಲೆ ನಾವು ಇದಕ್ಕೆ ಹಾಲು ಬೆರೆಸೋಣ. ಎಷ್ಟು ಹಾಲು ಬೇಕೋ ಅಷ್ಟು ಹಾಲು ಬೆರೆಸೋಣ ಇವಾಗ ಅಲ್ವಾ. ಇವಾಗ ನಾನು ಹಾಲು ಹಾಕ್ತೀನಿ. ಹಾಲು ಹಾಕಿದ್ಮೇಲೆ ಒಂದು ಸ್ವಲ್ಪ ಕುದಿಸ್ಬೇಕು.
ಒಂದು ಸ್ವಲ್ಪ ಹೊತ್ತು, ಒಂದು ಒಂದು ನಿಮಿಷ ಹಿಂಗೆ ಕುದಿ ಬಂದಮೇಲೆ ನಮ್ಗೆ ಗೊತ್ತಾಗುತ್ತಲ್ಲ, ಹಾಲು ಹಾಲು ಹಾಕಿದ್ಮೇಲೆ ಎಷ್ಟು ಸ್ವಲ್ಪ ಹೊತ್ತು ಕುದಿಸಿದ್ರೆ ಒಂದು ನಿಮಿಷ ಎರಡು ನಿಮಿಷ ಕುದಿ ಬಂದಮೇಲೆ ಸೋಸೋದು, ಕುಡಿಯೋದು, ಹಂಗೆ ಮಾಡಬೇಕು. ಇವಾಗ ನೋಡಿರಿ, ಚೆನ್ನಾಗಿ ಕುದಿಸ್ತಾಯಿದ್ದೀನಿ. ಕುದಿಸಿದ ಕುದಿಸಾದ್ಮೇಲೆ ಇವಾಗ ಹಾಲು ಹಾಕ್ತಾಯಿದ್ದೀನಿ. ಹಾಲು ತಗೊಂಡು ನಮ್ಗೆ ಎಷ್ಟು ಬೇಕೋ, ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ಹಾಲು ಹಾಕ್ಕೊಳ್ರಿ. ಹಾಲು ಹಾಕಿ ಚೆನ್ನಾಗಿ ಕುದಿಸ್ರಿ. ಕುದಿಸಾದ್ಮೇಲೆ ಸೋಸಿ ಕುಡೀರಿ. ಆವಾಗ ಹರ್ಬಲ್ ಟೀ ಟೇಸ್ಟ್ ನೋಡಿರಿ, ಪದೇ ಪದೇ ಅದನ್ನೇ ಮಾಡಿ ಕುಡಿಬೇಕು ಅನಿಸುತ್ತೆ. ಹಾಂ, ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ. ಲಾಂಗ್ ವೀಡಿಯೋ ಆಯ್ತಲ್ಲ, ಬೇಜಾರಾಗುತ್ತಾ ನಿಮಗೆ ನೋಡಿದರೆ? ಇನ್ನೂ ಟೀ ಆಗೋದಿಲ್ಲಲ್ಲಪ್ಪ ಇವ್ರದ್ದು ಹರ್ಬಲ್ ಟೀ. ಈಗ ಹಾಲು ಹಾಕ್ತಿದ್ದೀನಿ ನೋಡಿ. ಹ್ಞೂ, ಮಂದ ಇದ್ದಾವೆ ಹಾಲು. ಹಾಲು ಹಾಕಿ ಚೆನ್ನಾಗಿ ಕುದಿ ಬಂದಮೇಲೆ ಸೋಸ್ತೀನಿ. ಕುದೀತೈತೆ ನೋಡಿರಿ ಇವಾಗ. ಇವಾಗ ಇಷ್ಟು ಇಷ್ಟು ಕುದಿ ಬಂದರೆ ಸಾಕು ನಮಗೆ. ಹ್ಞೂ ನೋಡಿರಿ, ನಾ ತಂಗಡಿ ಹೂವು ಹಾಕಿಲ್ಲ ಅಂತ ತಿಳ್ಕೊಂಡಿರ, ಹಾಕಿದ್ದೀನಿ ನೋಡಿರಿ. ಹಾಕಿ ಚೆನ್ನಾಗಿ ಕುದಿಸ್ತಿದ್ದೀನಿ. ಚೆನ್ನಾಗಿ ಕುದೀತೈತೆ, ಎಷ್ಟು ಚೆನ್ನಾಗಿ ಕುದೀತೈತೆ, ಎಷ್ಟು ಮಂದ ಚೆನ್ನಾಗಿ ಕಲರು ಅದೆಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಅದಕ್ಕೆ ಈ ರೀತಿ ಮಾಡಿಕೊಡ್ರಿ ಮನೆಗೆ, ಮಾಡ್ಕೊಂಡು ಕುಡೀರಿ ಅಂತ ನಾನು ಇಷ್ಟು ಲಾಂಗ್ ವೀಡಿಯೋ ಮಾಡಿದ್ದೀನಿ. ಬೇಜಾರು ಮಾಡ್ಕೊಳ್ಬೇಡ್ರಿ ಪ್ರಜೆಗಳೇ, ಲಾಂಗ್ ವೀಡಿಯೋ ಐತಂತ ಬೇಜಾರು ಮಾಡ್ಕೊಳ್ಬೇಡ್ರಿ. ಸ್ಕಿಪ್ ಮಾಡದೆ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ವೀಡಿಯೋ ನೋಡಿ ಹಂಗೆ ಸುಮ್ಮನೆ ಆಗಬೇಡ್ರಿ ಪ್ರಜೆಗಳೇ, ಪ್ಲೀಸ್ ಪ್ರಜೆಗಳೇ. ನೋಡಿ ಪ್ರಜೆಗಳೇ, ಎಷ್ಟು ಎಫರ್ಟ್ ಹಾಕಿ ಮಾಡಿದ್ದೀನಿ ಪ್ರಜೆಗಳೇ. ನಾನು ನೀರು ಕಾಯೋಕ್ಕೆ ಒಲೆ ಮೇಲೆ ಇಟ್ಟಿದ್ದೀನಿ ಪ್ರಜೆಗಳೇ, ಗ್ಯಾಸ್ ಮೇಲೆ ಕಾಸಲ್ಲ ನಾವು. ಯಾಕಂದರೆ ನಾನು ಬಾಡಿಗೆ ಮನೇಲಿ ಇದ್ದೀವಿ ಪ್ರಜೆಗಳೇ. ಒಲೆ ಮೇಲೆ ಗ್ಯಾಸ್ ಮೇಲೆ ಕಾಸಿದರೆ ಬೇಗನೆ ಗ್ಯಾಸ್ ಖಾಲಿಯಾಗುತ್ತೆ, ಒಂದು ತಿಂಗಳು ಬರೋದಿಲ್ಲ ಪ್ರಜೆಗಳೇ. ಅದಕ್ಕೋಸ್ಕರ ನಾನು ನನ್ನ ಅಳಿಯ ಬಂದು ನಮ್ಮ ಅಣ್ಣನ ಮಗನ ಇಲ್ಲೇ ಇಟ್ಕೊಂಡಿದ್ದೀನಿ ಓದ್ಲಿಕ್ಕಂತ, ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾನೆ ಅವನು. ಅತ್ತೆ ಒಲೆ ಮೇಲೆ ಕಾಸೋಣ ಅಂತ ಹೇಳಿ ಕಟ್ಟಿಗೆ ತಂದು ಕೊಟ್ಟಿದ್ದ, ಅದಕ್ಕೆ ಒಲೆ ಮೇಲೆ ಕಾಸ್ತಿದ್ದೀನಿ. ಇವಾಗ ಟೀ ಸೋಸಿ ಕುಡಿತೀನಿ ಪ್ರಜೆಗಳೇ. ಇನ್ನೂ ಸೋಸ್ತಿಲ್ಲಲ್ಲ ಇವರು, ಬರೀ ಟೀನೇ ತೋರಿಸ್ತಿದ್ದಾರೆ ಅಂದ್ಕೊಂಡಿದ್ದೀರಾ ಪ್ರಜೆಗಳೇ? ಇಲ್ಲ ಪ್ರಜೆಗಳೇ, ಸೋಸ್ತೀನಿ ಇವಾಗ.
ಒಂದೇ ನಿಮಿಷ ತಡೀರಿ ಪ್ರಜೆಗಳೇ, ಇವಾಗ ಸೋಸ್ತೀನಿ. ಸೋಸಿ ನಾನು ನನ್ನ ಅಳಿಯ ಕುಡಿತೀನಿ. ನಮ್ಮ ಮನೆಯವ್ರಿಗೆ ಬಿಸಿನೀರು ಕುಡಿದ್ಮೇಲೆ ಅವರು ಟೀ ಕುಡಿತೀರ ಪ್ರಜೆಗಳೇ. ಅವ್ರು ಇನ್ನೂ ಬ್ರಷ್ ಮಾಡಿಲ್ಲ, ಇನ್ನೂ ಎದ್ದಿಲ್ಲ, ಮಲಗಿದ್ದಾರೆ. ನಾನು ನನ್ನ ಅಳಿಯ ಈಗ ಕುಡಿತೀನಿ ಪ್ರಜೆಗಳೇ. ಇವಾಗ ಎರಡು ಗ್ಲಾಸ್ ಒಳಗೆ ಸೋಸ್ತೀನಿ ನೋಡಿರಿ ಪ್ರಜೆಗಳೇ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ಎಷ್ಟು ಟೇಸ್ಟ್ ಇರುತ್ತೆ ಅಂತ ನೀವೇ ಕುಡ್ದು ನೋಡಿ ಪ್ರಜೆಗಳೇ. ನಾನು ಕುಡಿತೀನಿ ಇವಾಗ, ನನ್ನ ಅಳಿಗೊಂದು ಗ್ಲಾಸ್ ಕೊಡ್ತೀನಿ ಪ್ರಜೆಗಳೇ. ಚೆನ್ನಾಗಿರುತ್ತೆ, ಕುಡೀರಿ ಪ್ರಜೆಗಳೇ, ಎಷ್ಟು ಟೇಸ್ಟ್ ಇರುತ್ತೆ ಹರ್ಬಲ್ ಟೀ. ನನ್ನ ಅಳಿಗೊಂದು ಗ್ಲಾಸು, ನಾನೊಂದು ಗ್ಲಾಸು. Thank you ಪ್ರಜೆಗಳೇ, ನನ್ನ ವಿಡಿಯೋ ವಾಚ್ ಮಾಡಿದ್ದಕ್ಕೆ, ನೋಡಿದ್ದಕ್ಕೆ. ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಪ್ರಜೆಗಳೇ. ಅಳಿಯ ಕೊಟ್ಟಿದ್ದೀನಿ ನೋಡಿ ಪ್ರಜೆಗಳೇ. Thank you.